ನಮಸ್ಕಾರ ವೀಕ್ಷಕರೇ, ಮಗನ ಮದುವೆಯಲ್ಲಿ nithu ambani ಧರಿಸಿದ್ದ ಸೀರೆ ಅಪರೂಪದಲ್ಲಿ ಅಪರೂಪವಂತೆ. ಕಿರಿಯ ಮಗ Ananth ambani ಮದುವೆಯಲ್ಲಿ nithu ambani ಸೀರೆ ಅತ್ಯಂತ ಆಕರ್ಷವಾಗಿತ್ತು. ಯಾಕೆಂದರೆ ಅದು ಆರು ತಿಂಗಳಿಂದ ಸಿದ್ಧಪಡಿಸಿದ ರಕ್ಟಂಗ್ ಬನಾರಸ್ ಸೀರೆಯಾಗಿತ್ತು. Ananth ambani ಮತ್ತು radhika merchant ಮದುವೆ ದಿನ ಕೊನೆಗೂ ಬಂತು. ಮದುವೆಗೂ ಮುಂಚೆಗಿನ ಸಮಾರಂಭಗಳಲ್ಲಿ ಅಂಬಾನಿ ಕುಟುಂಬ ಬಗೆ ಬಗೆಯ ಫ್ಯಾಷನ್ ಉಡುಪುಗಳನ್ನು ಧರಿಸಿ ತಮ್ಮ ರಾಯಲ್ ಲುಕ್ ಮುಖಾಂತರ ಸುದ್ದಿಯಲ್ಲಾಗಿದ್ರು. ತುಂಬ ಅಪರೂಪದ ಉಡುಗೆಗಳನ್ನು ಧರಿಸುವಲ್ಲಿ ಮತ್ತು ಫ್ಯಾಷನ್ ಲುಕ್ ನೀಡುವಲ್ಲಿ ಅಂಬಾನಿ ಕುಟುಂಬ ಹೆಚ್ಚು ಸಂಭ್ರಮಿಸ್ತಾ ಇದೆ. ಪ್ರಸ್ತುತ Ananth ambani ಮದುವೆ ಇಂದು ನಿಗದಿಯಾಗಿತ್ತು. nithu ambani ತಮ್ಮ ಅದ್ಭುತ ಲುಕ್ನೊಂದಿಗೆ ಮತ್ತೆ ಸುದ್ದಿಯಲ್ಲಿದ್ದಾರೆ. ಹೌದು, nithu ambani ಅವರಿಗೆ ಮೊದಲಿನಿಂದಲೂ ಸೀರೆಗಳ ಅಭಿರುಚಿ ಬಹಳ ಚೆನ್ನಾಗಿದೆ. ತಮ್ಮ ಹಿರಿಯ ಮಗ Ananth ambani ಮದುವೆಯಲ್ಲಿ nithu ambani ಅವರು ವಿವಿಧ ಬಗೆಯ ಕಾರ್ಯಕ್ರಮಗಳಲ್ಲಿ ತಮ್ಮದೇ ಆದ ಫ್ಯಾಷನ್ ಲುಕ್ ನೀಡೋದ್ರಲ್ಲಿ ಈಗ ಪ್ರಸ್ತುತ ಟ್ರೆಂಡಿಂಗ್ನಲ್ಲಿದ್ದಾರೆ ವೀಕ್ಷಕರೇ. ಇತ್ತೀಚೆಗೆ ನಡೆದ ಕಾರ್ಯಕ್ರಮದಲ್ಲಿ ಬಹಳ ಅದ್ಭುತವಾದ ಸಾಂಪ್ರದಾಯಿಕ ಶೈಲಿಯಿಂದ ಕೂಡಿದ ಸೀರೆ ಧರಿಸಿ ಎಲ್ಲರ ಗಮನವನ್ನು ಸೆಳೆದಿದ್ರು. ಫ್ಯಾಷನ್ ಡಿಸೈನರ್ ಮನೀಶ್ ಮಲ್ಹೋತ್ರಾ ಡಿಸೈನ್ ಮಾಡಿದ ಅದ್ಭುತವಾದ ಸೀರೆ ಇದಾಗಿದ್ದು, ನಮ್ಮ ಭಾರತೀಯ ಸಾಂಸ್ಕೃತಿಕ ಶೈಲಿಗೆ ಪ್ರಸಿದ್ಧವಾದ ವಾರಣಾಸಿಯನ್ನು ನೆನಪು ಮಾಡುವಂತ ಇದೆ. ಜರಿ ಬಾರ್ಡರ್ ಹೊಂದಿದ ಸೀರೆ ಇದಾಗಿದ್ದು, ಇಪ್ಪತ್ತೆಂಟು ಚೌಕ್ ಜಾಲ್ ರಕ್ಟಂಗ್ ಡಿಸೈನ್ ಒಳಗೊಂಡಿದೆ ಈ ಸೀರೆಯಲ್ಲಿ. ಇನ್ನು nithu ambaniಯವರ ಹೇರ್ ಸ್ಟೈಲ್ ಕೂಡ ಅಮಿತ್ ಠಾಕೂರ್ ಅವರ ಸಿದ್ಧತೆ ಮೇರೆಗೆ ಅತ್ಯಾಕರ್ಷಕವಾಗಿತ್ತು. ಒಟ್ಟಾರೆಯಾಗಿ ಹೇಳ್ಬೇಕಾದ್ರೆ Ananth ambani ಮತ್ತು radhika merchant ಮದುವೆಯಲ್ಲಿ nithu ambaniಯವರು ತಮ್ಮ ಫ್ಯಾಷನ್ ಲುಕ್ನಿಂದ ಅದ್ಭುತವಾಗಿ ಕಾಣಿಸ್ತಾ ಇದ್ರು. ಅದೇನೇ ಇರಲಿ, ಒಂದಲ್ಲ ಒಂದು ಸುದ್ದಿಯಲ್ಲಿ nithu ambaniಯವರು ಪಕ್ಕಾ ಸ್ಟೈಲಿಶ್ನಲ್ಲಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನೀವೇನಂತೀರಾ? nithu ambaniಯವರ ಸೀರೆ ನೋಡಿ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರೋ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.